Hello friends, welcome to my channel. Good morning guys. Morning fresh up ಆಗಿ
ಇವತ್ತು ಟ್ಯೂಸ್ಡೇ ಆಗಿರೋದ್ರಿಂದ
ತಲೆಗೆ ಸ್ನಾನ ಮಾಡಬೇಕು. ಸೊ ತಲೆಗೆ ಎಣ್ಣೆ ಹಚ್ಚಿ ಆಮೇಲೆ ಒಂದು ಲೋಟ ಬಿಸಿನೀರು ಕುಡಿದೆ. ನೆಕ್ಸ್ಟ್ ಇವತ್ತು ಬ್ರೇಕ್ಫಾಸ್ಟ್ಗೆ ಇಡ್ಲಿ ಮಾಡೋಣ ಅಂತ ರಾತ್ರಿಯೇ ರುಬ್ಬಿಟ್ಟಿದ್ದೆ. ನೆಕ್ಸ್ಟ್ ಇಡ್ಲಿಗೆ ಹೆಸರುಬೇಳೆ ಸಾಂಬಾರು ಮಾಡೋಣ ಅಂತ 4 ಚಿಕ್ಕ ಸೈಜ್ ಟೊಮೆಟೊ, 2 ಚಿಕ್ಕ ಸೈಜ್ ಈರುಳ್ಳಿ ಕಟ್ ಮಾಡಿದ್ದೀನಿ. ನೆಕ್ಸ್ಟ್ ಒಂದು ಕುಕ್ಕರ್ನಲ್ಲಿ ಒಂದು ಲೋಟ ಹೆಸರುಬೇಳೆ ಹಾಕಿ ಚೆನ್ನಾಗಿ ತೊಳೆದಿಟ್ಕೊಂಡು ಸ್ವಲ್ಪ ನೀರು ಹಾಕಿ ಅದಕ್ಕೆ ಕಟ್ ಮಾಡಿರೋ ಟೊಮೊಟೊ ಮತ್ತು ಈರುಳ್ಳಿ ಹಾಕಿ ಕುಕ್ಕರ್ ಮುಚ್ಚಿ ಸ್ಟವ್ ಹಚ್ಚಿ 2 ವಿಸಿಲ್ ಕೂಗಿಸ್ಕೊತೀನಿ. ಹಾಗೆ ಇಡ್ಲಿನೂ ಬೇಯಿಸೋಣ ಅಂತ ಇಡ್ಲಿ ಪ್ಲೇಟ್ಸ್ಗೆ ಎಣ್ಣೆ ಹಾಕಿ ಇಡ್ಲಿ ಇಟ್ಟೆ.
Good morning Chinnamma.
Next wash ಮಾಡಿರೋ ಪಾತ್ರೆಗಳನ್ನು ಜೋಡಿಸ್ದೆ. ಹಾಗೆ ಕಾಫಿ ಮಾಡೋಣ ಅಂತ ಹಾಲು ಕಾಯಕ್ಕಿಟ್ಟೆ. ಇವಾಗ ಹೆಸರುಬೇಳೆ ಬೆಂದಿದೆಯಾ ಅಂತ ನೋಡೋಣ. ಕಾಳು ಬೆಂದಿದೆ. ನೆಕ್ಸ್ಟ್ ಅದಕ್ಕೆ ಸಾಂಬಾರು ಪೌಡರ್ 2 ಸ್ಪೂನ್ ಹಾಕೋತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ನೆಕ್ಸ್ಟ್ ಸಾಂಬಾರು ಒಗ್ಗರಣೆ ಮಾಡೋಕ್ಕೆ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಜೀರಿಗೆ, ಸಾಸಿವೆ ಹಾಕಿ ಅದು ಸಿಡಿದ ಮೇಲೆ ಈರುಳ್ಳಿ ಹಾಕಿ ಒಗ್ಗರಣೆ ಹಾಕಿದೆ. ಇವಾಗ ಸಾಂಬಾರು ಚೆನ್ನಾಗಿ ಬೇಯಿಸ್ಕೋಬೇಕು. ಇವಾಗ ಕಾಫಿ ಕೂಡ ರೆಡಿ ಆಯಿತು. ಇವಾಗ ಇಡ್ಲಿ ಕೂಡ ರೆಡಿ ಆಯಿತು. ಸಾಂಬಾರು ಬೇಯಿಸಿ ಆದಮೇಲೆ ಸ್ವಲ್ಪ ಕರಿಬೇವು ಮತ್ತು ಕೊತ್ತಂಬರಿ ಸೊಪ್ಪು ಹಾಕಬೇಕು. ಇವಾಗ ರೆಡಿ ಆಯಿತು ಇಡ್ಲಿ ಸಾಂಬಾರು. ಹಾಗೆ ಇರೋ ಪಾತ್ರೆಗಳನ್ನು ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡಿದೆ. ಇವಾಗ ಬ್ರೇಕ್ಫಾಸ್ಟ್ ಕೂಡ ರೆಡಿ ಆಯಿತು. ಹಾಗೆ ಅಡುಗೆ ಮನೆ ಕೂಡ ಕ್ಲೀನ್ ಆಯಿತು. ನೆಕ್ಸ್ಟು ಬ್ಲ್ಯಾಂಕೆಟ್ ಮಡಿಸಿ ರೂಮ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿದೆ.
ಇವತ್ತು ಮಂಗಳವಾರ ಆಗಿರೋದ್ರಿಂದ
ಪೂಜೆ ಮಾಡಬೇಕಲ್ವ, ಸೊ ಕಸ ಗುಡಿಸಿ ಸ್ನಾನಕ್ಕೆ ಹೊರಟೆ. ಸ್ನಾನ ಮುಗಿಸಿ ಕೂಡ ಬಂದೆ. ಹೇರ್ ಫಾಲ್ ಕಂಟ್ರೋಲ್ ಮಾಡೋಕ್ಕೆ ರೋಸ್ಮೆರಿ ವಾಟರ್ನ ಯೂಸ್ ಮಾಡ್ತೀನಿ. ಹಾಗೆ ಹೇರ್ಸ್ ತುಂಬ ಒದ್ದೆ ಇರೋದ್ರಿಂದ ಸ್ವಲ್ಪ ಡ್ರೈ ಆದಮೇಲೆ ಅಪ್ಲೈ ಮಾಡೋಣ ಅಂತ ಹೇರ್ಸ್ ಡ್ರೈ ಆಗೋ ಅಷ್ಟರಲ್ಲಿ ನೆಲ ಕೂಡ ಒರೆಸ್ದೆ. ಇವಾಗ ಸ್ವಲ್ಪ ಡ್ರೈ ಆಗಿದೆ. ಇವಾಗ ರೋಸ್ಮೆರಿ ವಾಟರ್ನ ಸ್ಕ್ಯಾಲ್ಪ್ಗೆ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ಆದಮೇಲೆ 5 ಮಿನಿಟ್ಸ್ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಆಗೋಲ್ಲ, ಹೇರ್ ಫಾಲ್ ಆಗೋದು ಸ್ಟಾಪ್ ಆಗುತ್ತೆ.
ನೆಕ್ಸ್ಟ್ ಪೂಜೆ ಮಾಡೋಣ ಅಂತ ಹಳೆ ಹೂನೆಲ್ಲ ತೆಗೆದೆ. ನನ್ನ ಮಗಳು ಕುಂಕುಮ ಇಟ್ಕೋತಾ ಇದ್ದಾಳೆ ನೋಡಿ. ಇವಾಗ ಹೊಸ್ತಿಲನ್ನ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೀನಿ. ಹಿಂದೂ ಧರ್ಮದ ಪ್ರಕಾರ ಹೊಸ್ತಿಲ ಪೂಜೆಯನ್ನು ದೇವರೆಂದು ಪೂಜಿಸುತ್ತಾರೆ. ಇದರಲ್ಲಿ ಶ್ರೀ ಮಹಾಲಕ್ಷ್ಮಿಯೇ ನೆಲೆಸಿರುತ್ತಾಳೆ ಎನ್ನುವ ಪ್ರತೀತಿ ಇದೆ. ಹಾಗಾಗಿ ಹೊಸ್ತಿಲು ಪೂಜೆ ಸಾಂಪ್ರದಾಯಿಕವಾಗಿ ಬೆಳೆದು ಬಂದಿದೆ. ಮಾಧವ ಸಂಪ್ರದಾಯದಲ್ಲೂ ಇದರ ಕುರಿತು ಉಲ್ಲೇಖವಿದೆ. ಇದನ್ನು ಮುತ್ತೈದೆಯರು ಮಾಡಿದರೆ ಸಕಲಕರ ಸೌಭಾಗ್ಯ, ನೆಮ್ಮದಿ ಸಿಗುತ್ತದೆ ಎಂದು ಹೇಳುತ್ತಾರೆ. ಹೊಸ್ತಿಲ ಪೂಜೆಯನ್ನು ಕೇವಲ ಹಬ್ಬ ಹರಿದಿನಗಳಲ್ಲಿ ಜೊತೆಗೆ ದಿನನಿತ್ಯ ಮಾಡಬೇಕು. ಮುತ್ತೈದೆಯರು ಬೆಳಗಿನ ಜಾವ ಎದ್ದು ಸ್ನಾನ ಮಾಡಿ ನಿತ್ಯ ಕರ್ಮಗಳನ್ನು ಮುಗಿಸಿ ಪೂಜೆ ಮಾಡಬೇಕು. ಹೊಸ್ತಿಲು ಪೂಜೆ ಮಾಡುವುದರಿಂದ ಮನೆಯಲ್ಲಿ ಸಕಾರಾತ್ಮಕ ಪ್ರಭಾವ ಹೆಚ್ಚಾಗುತ್ತದೆ. ಏಕೆಂದರೆ ಹೊಸ್ತಿಲು ಲಕ್ಷ್ಮೀದೇವಿಯ ಸನ್ನಿಧಾನವಾಗಿದ್ದು, ಲಕ್ಷ್ಮೀದೇವಿಯ ಸನ್ನಿಧಾನ ಶುದ್ಧವಾಗಿದ್ದರೆ ಮನೆಯಲ್ಲಿ ಧನಾಗಮನವಾಗುವುದು. ಹೊಸ್ತಿಲ ಪೂಜೆ ಮಾಡುವುದರಿಂದ ಸದಾಕಾಲ ಮನೆಯಲ್ಲಿ ನೆಮ್ಮದಿ ನೆಲೆಸುವುದು ಎಂಬ ನಂಬಿಕೆಯೂ ಕೂಡ ಇದೆ. ನಾವು ಪ್ರತಿದಿನ ಪೂಜೆ ಮಾಡೋಕ್ಕೂ
ಮಂಗಳವಾರ ಶುಕ್ರವಾರ ಪೂಜೆ ಮಾಡೋಕ್ಕೂ
ತುಂಬಾ ವ್ಯತ್ಯಾಸ ಇದೆ. ಶುಕ್ರವಾರ ಅಂದರೆ ಒಂದು ವಿಶೇಷ ದಿನ, ಅಂದರೆ ಲಕ್ಷ್ಮೀ ದೇವಿಯ ಪೂಜೆ ದಿನ. ಇವಾಗ ಹೊಸ್ತಿಲು ನೀಟಾಗಿ ಒರೆಸಿ ಅರಿಶಿನ ಕುಂಕುಮ ಕೂಡ ಇಟ್ಟು ರಂಗೋಲಿ ಕೂಡ ಹಾಕಿದೆ. ನೆಕ್ಸ್ಟು ತುಳಸಿ ಪಾಟ್ನ ನೀಟಾಗಿ ಒರೆಸಿ ಅದಕ್ಕೂ ಕೂಡ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕ್ತೀನಿ. ಆಗಿನ ಕಾಲದಿಂದಲೂ ಇಂದಿನ ಕಾಲದಿಂದಲೂ ಪ್ರತಿ ಮನೆ ಬಾಗಿಲ ಮುಂದೆ ತುಳಸಿ ಇಟ್ಟು ಪೂಜೆ ಮಾಡುವುದು ಪ್ರತೀತಿ ಬೆಳೆದು ಬಂದಿದೆ. ತುಳಸಿ ಗಿಡವು ಸಕಲ ವಾಸ್ತುದೋಷವನ್ನು ನಿವಾರಣೆ ಮಾಡುತ್ತೆ ಮತ್ತು ಮನೆಯಲ್ಲಿ ಶಾಂತಿ ಮತ್ತು ನೆಮ್ಮದಿ ವಾತಾವರಣ ನೀಡುತ್ತೆ. ತುಳಸಿಗೆ ನಮ್ಮ ದೇಶದಲ್ಲಿ ಒಂದು ಪವಿತ್ರ ಸ್ಥಾನವಿದೆ. ಹಾಗೆ ಮನೆ ಮುಂದೆ ತುಳಸಿ ಇಡುವುದರಿಂದ ಯಾವುದೇ ರೀತಿಯ ದುಷ್ಟಶಕ್ತಿಗಳ ಕಾಟ ಇರುವುದಿಲ್ಲ. ತುಳಸಿ ಗಿಡದಲ್ಲಿ ಶ್ರೀಹರಿಯು ವಾಸವಾಗಿರುತ್ತಾರೆ. ಇವಾಗ ದೇವರ ಫೋಟೋಗಳಿಗೆ ಹೂ ಇಟ್ಟಿದ್ದೀನಿ. ಹಾಗೆ ಹೊಸ್ತಿಲಿಗೂ ಕೂಡ ಮತ್ತು ತುಳಸಿ ಕೂಡ ಹೂ ಇಟ್ಟೆ. ಈಗ ತುಳಸಿ ಗಿಡಕ್ಕೆ ಮುಂದೆ ದೀಪ ಹಚ್ತಿದ್ದೀನಿ.
ಪೂಜೆ ಎಲ್ಲ ಮುಗಿಸಿ ನಾನು ಕೂಡ ಟಿಫನ್ ತಿಂದೆ.
ಇದಾಗಿತ್ತು ಮಂಗಳವಾರದ
ಪೂಜಾ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ದಯವಿಟ್ಟು ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.